ನಮಸ್ಕಾರ. ನಾವು ಅನೇಕ ಸಾರಿ ಬಹಳಷ್ಟು ಮಾಡ್ತಕ್ಕಂಥ ಒಂದು ತಪ್ಪು ಏನಂತಂದ್ರೆ, ಯಾರು ಏನು ಹೇಳ್ತಾರೋ ಅದು ಕಣ್ಮುಚ್ಚಿ ನಂಬಿಬಿಡ್ತೀವಿ. ಆ ಕಣ್ಮುಚ್ಚಿ ನಂಬೋ ಕೆಲಸ ಸ್ವಲ್ಪ ಕಡಿಮೆ ಮಾಡ್ಕೋಬೇಕು. ಯಾಕಂದ್ರೆ ಈ ನಾವೇನು ಕೇಳ್ತೀವಿ ಅದೇ ಸತ್ಯ ಅಲ್ಲ, ನಾವು ಏನು ನೋಡ್ತೀವಿ ಅದನ್ನು ಸತ್ಯ ಅಲ್ಲ. ಸತ್ಯ ಬೇರೆಯೇ ಇರ್ತದದು. ಅದನ್ನು ಸ್ವಲ್ಪ ಪರೀಕ್ಷಿಸಿ ನೋಡಿದಾಗ ಗೊತ್ತಾಗ್ತದೆ. ಅದಕ್ಕೆ ನಮ್ಮ ಹಿರಿಯರು ಹೇಳ್ತಾರೆ, ಪ್ರತ್ಯಕ್ಷ ಕಂಡರೂ ಪ್ರಮಾಣಿಸಿ ನೋಡಬೇಕು ಅಂತೇಳಿ. ಯಾರೋ ಬಂದು ಏನೋ ಹೇಳ್ತಾರೆ ಅಂತಂದ್ರೆ ನಂಬಾರ್ದು. ಯಾರ ಬಗ್ಗೆರೇ ಹೇಳ್ಬೋದು ಅವರು, ಯಾವ ವಸ್ತುವಿನ ಬಗ್ಗೆರೇ ಹೇಳ್ಬೋದು. ಕೆಲವೊಂದು ಸಾರಿ ಹೊಗಳಿದ್ರೂ ನಂಬಾರ್ದು, ತೆಗಳಿದ್ರೂ ನಂಬಾರ್ದು. ಬಂದು ಏ ಭಾರಿ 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 ಅಂತ ಹೇಳ್ತಾರೆ, ಅಲ್ಲಿ ಹೋಗಿ ನೋಡಿರ್ತಾನೆ ಅದೇನು ಭಾರಿನೇ ಇರೋದು. ಏ ಭಾಳ ಸುಮಾರು ಅದು, ಸುಮಾರು ಮನುಷ್ಯ ಚಲೋ ಇಲ್ಲ ಅಂತ ಹೇಳ್ತಿರ್ತಾರೆ, ಆ ಮನುಷ್ಯ ಚಲೋ ಇರ್ತಾನೆ. ಭಾಳ ಚಲೋ ಅನ್ನಂತಂದಿರ್ತಾರೆ, ಆ ಮನುಷ್ಯ ಸುಮಾರು ಇರ್ತಾನೆ. ಅದು ಮುಂದೆ ನಮ್ಗೆ ಗೊತ್ತಾದಾಗ ಸುಮ್ಮನೆ ನಂಬ್ದೇವು ಅಂತ ಆವಾಗ ಅನ್ನಿಸ್ತದೆ. ಅದಕ್ಕೆ ಕಂಡಿದ್ದನ್ನು ಕೇಳಿದ್ದನ್ನು ತಕ್ಷಣ ಕಣ್ಮುಚ್ಚಿ ನಾವು ನಂಬಾರ್ದು. ನಮ್ಮಲ್ಲಿ ಕೂಡ ಜೀವನ ಅನುಭವ ಇದೆ ಸ್ವಲ್ಪ. ನಾವು ಇಷ್ಟು ವರ್ಷ ಜೀವನ ಮಾಡೀವಿ, ಅಷ್ಟು ಅನುಭವ ನಮಗಾದ. ಆ ಅನುಭವದ ಆಧಾರದ ಮೇಲೆ ಸ್ವಲ್ಪ ನಮ್ಮ ಅರಿವಿನ ಪುಟಿವಿನೊಳಗೆ ಹಾಕಿ ಅದನ್ನು ಸ್ವಲ್ಪ ಪರೀಕ್ಷೆ ಮಾಡಿ ನೋಡ್ಬೇಕು. ಸ್ವಲ್ಪ ಟೈಮ್ ಕೊಡಬೇಕು, ಸ್ವಲ್ಪ ಸಮಯ ಕೊಟ್ಟು ಪರೀಕ್ಷೆ ಮಾಡಿ ನೋಡ್ಬೇಕು. ನಾವು ದುಡುಕಬಾರ್ದು. ಭಾಳ ಸರಿ ಹಿಂಗೆ ಆಗಿಬಿಡ್ತದೆ, ಯಾರೋ ಏನೋ ಹೇಳಿರ್ತಾರೆ, ಅದನ್ನು ಕೇಳ್ಕೊಂಡು ನಾವು ದುಡುಕ್ಬಿಡ್ತೀವಿ. ದುಡುಕ್ಬಿಟ್ಟೆವು ಅಂದ್ರೆ ಹಿಂದಡೆ ನಂತರದಲ್ಲಿ ನಾವು ಪಶ್ಚಾತ್ತಾಪ ಪಡ್ತೀವಿ. ಪಶ್ಚಾತ್ತಾಪ ಪಡೋದಾಗ ಆ ದುಡುಕಿದ ತಪ್ಪು ಸರಿ ಮಾಡೋಕ್ಕಾಗಲ್ಲ. ಅದಕ್ಕೆ ನಾವು ಯಾರೇ ಎಲ್ಲರಿಂದ ಸ್ವೀಕರಿಸೋಣ, ಯಾರು ಏನು ಹೇಳ್ತಾರೆ ಎಲ್ಲಷ್ಟು ಕೇಳಬೇಕು, ಮತ್ತು ತಿರಸ್ಕಾರ ಮಾಡಬಾರ್ದು. ಕೇಳಬಾರ್ದು ಅಂತಲ್ಲ, ಹೇಳೋರು ಎಲ್ಲಷ್ಟು ಕೇಳಬೇಕು, ಕಾಣೋದೆಲ್ಲ ನೋಡಬೇಕು. ನೋಡಿದ ನಂತರ ನಮ್ಮದೇ ಆದ ಒಂದು ಸಮಯ ಕೊಟ್ಟು ಅದನ್ನು ಪರೀಕ್ಷಿಸ್ಕೊಳ್ಬೇಕು. ನಾವು ಯಾರ ಮುಂದೆ ಏನೋ ಅನ್ನೋದು ಬೇಕಿಲ್ಲ, ಒಂದಿಷ್ಟು ಪರೀಕ್ಷೆ ಮಾಡಬೇಕು. ಪರೀಕ್ಷೆ ಮಾಡಿ ಕೊನೆಯ ನಿರ್ಧಾರ ನಮ್ಮದಾಗಿರ್ಬೇಕು, ಹೇಳ್ದವ್ರದನ್ನು ಆಗಿರಬಾರ್ದು, ನಾವು ನೋಡಿದ್ದನ್ನು ಆಗಿರಬಾರ್ದು. ಕೊನೆಯ ನಿರ್ಧಾರ ನಮ್ಮದಾಗಿರ್ಬೇಕು. ಅದು ಒಳ್ಳೆಯದು ಸರಿದು, ಸರಿನೋ ತಪ್ಪೋ ಅನ್ನೋದು ನಿರ್ಧಾರ ನಮ್ಮದಾಗಿರ್ಬೇಕು. ಆಯಿತು ಅಂದ್ರೆ ನಾವು ದುಡುಕಿ ತಪ್ಪು ಮಾಡೋಕ್ಕೆ ಸಾಧ್ಯವೇ ಇಲ್ಲ. ದುಡುಕಿ ತಪ್ಪು ಆಗೋದಿಲ್ಲ, ಅಲ್ಲಿ ಸರಿಯಾಗಿರ್ತದೆ ಪ್ರತಿಯೊಂದೂ. ಅವಾಗ ಸರಿಯಾಗ್ತಿರ್ತದೆ. ಸರಿಯಾಗ್ತಿತ್ತು ಅಂದರೆ ನಮ್ಮಿಂದ ತಪ್ಪುಗಳು ಕಡಿಮೆ ಆಗ್ತವೆ, ಬೇರೆಯವ್ರಿಗೆ ತಪ್ಪರ್ಥನೂ ಆಗೋದಿಲ್ಲ. ಈ ರೀತಿ ನಾವು ಕಂಡಿದ್ದನ್ನು ಕೇಳಿದ್ದನ್ನು ತಕ್ಷಣಕ್ಕೆ ನಂಬದೆ ಅದಕ್ಕೊಂದಿಷ್ಟು ಸಮಯ ತೆಗೆದುಕೊಂಡು ಪರೀಕ್ಷೆ ಮಾಡಿ ನಮ್ಮ ಅರಿವಿನಿಂದ, ನಮ್ಮೊಳಗಿನ ಅರಿವಿನಿಂದ ವಿಚಾರಿಸಿ ಒಂದು ನಿರ್ಧಾರ ತೊಗೊಂಡೀವಿ ಅಂದ್ರೆ ಬರ್ತದೆ. ಆ ನಿರ್ಧಾರ ಪಕ್ಕ, ಅದು ಪಕ್ಕ ಇರ್ತದೆ, ಅದು ಕರೆಕ್ಟೇ ಇರ್ತದೆ, ಸರಿಯಾಗಿರ್ತದೆ ಅಂತ ಒಂದು ನಿರ್ಧಾರ ನಮ್ಮಿಂದ ಆಗಬೇಕು. ನೋಡ್ರಿ, ಇಲ್ಲಿ ಭಾಳಷ್ಟು ಸಂಬಂಧಗಳು ಕೆಡ್ತಾವೆ. ಯಾರೋ ಹೇಳಿದ ಕೇಳಿ ನಾವೇನೋ ಅಂದ್ಬಿಡ್ತೀವಿ, ಏನೋ ನೋಡಿರ್ತೀವಿ ದೂರ್ಲಿಂದ, ಆ ಒಂದು ಕ್ಷಣದೊಳಗೆ ಅದ್ರ ಹಿಂದಿನ ಘಟನೆ ಗೊತ್ತಿರಲ್ಲ, ಮುಂದಿನ ಘಟನೆ ಗೊತ್ತಿರಲ್ಲ, ಆಗಿಂದಷ್ಟೇ ಒಂದು 4-5 ನಿಮಿಷ ಏನಿರ್ತದೋ ನೋಡಿರ್ತೀವಿ. ಅಲ್ಲಿ ನೋಡಿದ ತಕ್ಷಣವೇ ಅದ್ರ ಹಿಂದೆ ಮುಂದೆ ಯಾಕೆ ಹಂಗಾಯ್ತು ಅಂತ ವಿಚಾರ ಮಾಡಲ್ಲ ಆ ಘಟನೆ ಬಗ್ಗೆ. ತಕ್ಷಣ ತೀರ್ಮಾನ ತೊಗೊಂಬಿಡ್ತೀವಿ. ಹಂಗಾಗಬಾರ್ದು. ಇಲ್ಲೊಂದು ಗಾದೆ ಮಾತು ನಮ್ಗೆ ನೆನಪು ಬರ್ತದೆ, ಏನಂದ್ರೆ, ಈಚಲ ಗಿಡದ ಕೆಳಗೆ ಕುಂತು ಮಜ್ಜಿಗೆ ಕುಡಿದ್ರೂ ಅದು ಸಿಂಧಿನೇ ಕುಡ್ದಂಗೆ ಅಂತದ. ಅಲ್ಲಿ ನಾವು ನೋಡ್ತೀವಿ, ಈಚಲ ಗಿಡ ಅದ, ಅದು ಸಿಂಧಿ ಉತ್ಪಾದನೆ ಮಾಡ್ತದೆ, ಸೇಂದಿ. ಅದನ್ನು ಮಜ್ಜಿಗೆನೂ ಹಾಗೆ ಕಾಣ್ತದೆ. ಆ ಈಚಲ ಗಿಡದ ಕೆಳಗೆ ಕುಂತು ಮಜ್ಜಿಗೆ ಕುಡಿಯಾಕತ್ತಿದ್ನಂದ್ರೆ ಅವ್ನಿಗೆ ಸಿಂಧಿ ಕುಡ್ದ ನಾವು ಸಹಜ ಕಂಡು ಪ್ರತ್ಯಕ್ಷ ಕಂಡಿವಲ್ಪ ಅಂತೀವಿ ನಾವು. ಅಲ್ಲ, ಪ್ರತ್ಯಕ್ಷ ಕಂಡ್ರೂ ಪ್ರಮಾಣಿಸಿ ನೋಡಬೇಕು. ಅಂದಾಗ ಮಾತ್ರ ಅದು ಸತ್ಯ ನಮ್ಮ ದರ್ಶನ ಆಗ್ತದೆ, ಸತ್ಯದ ದರ್ಶನ ಆಗ್ತದೆ. ಇಲ್ಲಾಂದ್ರೆ ಆಗಲ್ಲ ಅದು. ಅದಕ್ಕೆ ಸ್ವಲ್ಪ ತಾಳ್ಮೆಯಿಂದ, ತಾಳಿದವನು ಬಾಳೆಹಣ್ಣು, ಇದು ಭಾಳಷ್ಟು ಮುಖ್ಯ. ತಾಳ್ಮೆ ಅನ್ನೋದು ಭಾಳ ಮುಖ್ಯ ಅದು. ಅದಕ್ಕೆ ಇಂಥಲ್ಲೇ ತಾಳ್ಮೆ ಬೇಕು. ಕೇಳಿದ್ದಕ್ಕೆ ನೋಡಿದ್ದಕ್ಕೆ ನಾವು ತಕ್ಷಣ ಪ್ರತಿಕ್ರಿಯೆ ನೀಡದೆ ಸ್ವಲ್ಪ ತಾಳ್ಮೆ ವಹಿಸಿ ನಮ್ಮ ಅರಿವಿನೊಳಗೆ ನಾವು ವಿಚಾರ ಮಾಡಿಕೊಂಡು ಒಂದಿಷ್ಟು ದಿನ ಟೈಮ್, ಒಂದಿಷ್ಟು ದಿನ ಸಮಯ ಕೊಟ್ಟು ಮತ್ತೆ ಪರೀಕ್ಷಿಸ್ಬೇಕು. ಮತ್ತೆ ಮತ್ತೆ ಪರೀಕ್ಷಿಸಿ ನೋಡಿದಾಗ ಗೊತ್ತಾಯಿತು ಅಂದರೆ ಅವಾಗ ಖಾತ್ರಿ ಆದ ನಂತರನೇ ನಾವು ನಿರ್ಣಯ ತಗೋಬೇಕು, ಮಾತಾಡಬೇಕು. ಅಂದಾಗ ಮಾತ್ರ ಸರಿ ಹೋಗ್ತದೆ. ಇಲ್ಲ ತಕ್ಷಣ ಅಂದ್ಬಿಡೋದು, ತಕ್ಷಣ ಮಾತಾಡೋದು ಅಂದರೆ ಅದು ಸರಿ ಹೋಗಲ್ಲ. ಅದಕ್ಕೆ ನಾವು ಕಣ್ಮುಚ್ಚಿ ಏನನ್ನು ನಂಬೋದು ಬೇಡ, ಸ್ವಲ್ಪ ನಮ್ಮ ಅರಿವಿನ ಗಡಿಯೊಳಗೆ ಅದನ್ನು ಪರೀಕ್ಷೆ ಮಾಡೋಣ. ಧನ್ಯವಾದಗಳು.